ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಭಾಷೆ ಸಿ ಟೆಟ್ ಜುಲೈ ಎರಡು ಸಾವಿರದ ಹದಿಮೂರು ಪೇಪರ್ ಒನ್ನ ಬಗ್ಗೆ ತಿಳ್ಕೊಳ್ಳುವ, ಯಾವ ರೀತಿ ಬಂದಿದೆ ಅಂತ ನೋಡುವ. ಇದರಲ್ಲಿ ಮೊದಲಿಗೆ ಬರುವಂಥದ್ದು ಗದ್ಯ ಭಾಗವನ್ನು ಓದಿ ನಂತರ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗಿರುವಂಥದ್ದು. ಗದ್ಯ ಭಾಗ ಸಂಪೂರ್ಣವನ್ನು ಓದ್ಕೊಳ್ಬೇಕು. ಹಾಗೆ ಅಲ್ಲಿ ಅವರು ಯಾವ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ ಅದನ್ನು ನೋಡ್ತಾ ಹೋಗುವಂಥದ್ದು. ಇದೆಲ್ಲ ಕೂಡ ಗದ್ಯ ಭಾಗ ಕೊಟ್ಟಿರ್ತಾರೆ. ಎಷ್ಟು ಒಂಬತ್ತರ ತನಕ, ಒಂಬತ್ತು ಪ್ರಶ್ನೆಯ ತನಕ ಗದ್ಯ ಭಾಗದ ಪ್ರಶ್ನೋತ್ತರ ಇರುವಂಥದ್ದು. ನಂತರ ಬರುವಂಥದ್ದು ಅವರು ಗದ್ಯ ಪದ್ಯ ಭಾಗವನ್ನು ಕೊಡ್ತಾರೆ. ಅದಕ್ಕೂ ಕೂಡ ನಾವು ಉತ್ತರವನ್ನು, ಅವರು ಪ್ರಶ್ನೆಯನ್ನು ಕೊಡ್ತಾರೆ, ಅದಕ್ಕೆ ಉತ್ತರವನ್ನು ಬರೀಬೇಕಾಗ್ತದೆ. ಅದಾದ ನಂತರ ಬರುವಂಥದ್ದೇ ಉಳಿದಿರುವಂತಹ ಪ್ರಶ್ನೆಗಳಾಗಿದೆ. ಅದನ್ನು ನೋಡ್ತಾ ಹೋಗುವ. ಓದುವ ಕ್ರಿಯೆಯಲ್ಲಿ ಈ ಕೆಳಗಿನ ಒಂದು ಅಂಶವು ವಾಕ್ಯದ ವಿವಿಧ ಭಾಗಗಳ ಜೊತೆಗಿನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತದೆ. ಸಂಬಂಧ ಅಂತ ಬಂದರೆ ಅದು ಸರ್ವನಾಮ. ಸರ್ವನಾಮದಲ್ಲಿ ನಾನು, ನೀನು, ಅವಳು, ಅವನು, ಅವರು, ಅದು ಒಂದು ಸಂಬಂಧವನ್ನು ಸೂಚಿಸ್ತದೆ. ಆದ್ದರಿಂದ ಒಂದು ವಾಕ್ಯ ಅಂತ ಬಂದಾಗ ಅಲ್ಲಿ ಸಂಬಂಧವನ್ನು ಹೇಳ್ತಾ ಇದ್ದಾರೆ ಅಂತಾದರೆ ಅದು ಸರ್ವನಾಮ ಆಗಿರ್ತದೆ. ಕೆಳಗಿನ ವಾಕ್ಯಗಳಲ್ಲಿ ಯಾವುದು ಸರಿ? ಸುಳಿವು. ಬಸ್ ಹತ್ತರ ಯಾರು ಬಸ್ ಹತ್ತಿರ ಯಾರು ಓಡುತ್ತಿದ್ದಾರೆ ಎಂದು ಗಮನಿಸಿ. ಬಸ್ ಹತ್ತುಲ ಹತ್ತಲು ಆತುರಪಟ್ಟು ವಯಸ್ಸಾದವರು ಜಾರಿ ಬಿದ್ದರು. ಕೆಳಗಿನ ಎಲ್ಲ ಹೇಳಿಕೆಗಳು ಶ್ರವಣ ನಡವಳಿಕೆಯ ವಿಚ್ ವಿವರಣೆಗಳು, ಆದರೆ ಇದೊಂದು ಅಲ್ಲ ಅಂತ ಹೇಳ್ತಾ ಇದೆ. ಯಾವುದು ಅಲ್ಲ? ಶ್ರವಣ ನಡವಳಿಕೆ ವಿವರಣೆ. ಅದರಲ್ಲಿ ಒಂದು ವಿರುದ್ಧವಾಗಿರ್ತದೆ, ಅದು ಒಂದು ಅಲ್ಲ ಅಂತ ಕೊಟ್ಟಿದ್ದಾರೆ. ಯಾವುದಾಗಿರ್ಬೋದು? ಉತ್ತಮ ಶ್ರವಣ ಸಾಮರ್ಥ್ಯ ಯಾವುದೇ ತರಬೇತಿ ಇಲ್ಲದೆ ಹುಟ್ಟಿನಿಂದಲೇ ಬರ್ತದೆ. ಎಚ್ಚರಿಕೆಯಿಂದ ಕೇಳಿಸಿಕೊಳ್ಳುವುದು ಮಾತನಾಡುವವನ ಉದ್ದೇಶವನ್ನು ಗುರುತಿಸಲು ಸಹಾಯ ಮಾಡ್ತದೆ. ಜನರು ಕೇಳುವಿಕೆಯಲ್ಲಿ ಆಯ್ಕೆಯನ್ನು ತೋರಿಸುತ್ತಾರೆ ಮತ್ತು ಬೇಡವಾದ್ದನ್ನು ಕೇಳದೆ ಕೈಬಿಡುತ್ತಾರೆ. ಶ್ರವಣ ಕ್ರಿಯೆಯು ಸಂವಹನ ಕ್ರಿಯೆಯ ಅರ್ಧ ಭಾಗವನ್ನು ಪೂರೈಸುತ್ತದೆ. ಉತ್ತಮ ಶ್ರವಣ ಸಾಮರ್ಥ್ಯ ಯಾವುದೇ ತರಬೇತಿ ಇಲ್ಲದೆ ಹುಟ್ಟಿನಿಂದಲೇ ಬರುತ್ತದೆ. ಇದು ಒಂದು ಇದರ ನಾಲ್ಕು ಪದಕ್ಕಿಂತ ಅದು ಭಿನ್ನವಾಗಿರುವಂತೆ ಕಾಣ್ತದೆ. ಭಾಷಾ ತರಗತಿಯಲ್ಲಿ ಉಚ್ಚಾರಣೆಯನ್ನು ಬೋಧಿಸುವಾಗ ನೀವು ಹೀಗೆ ಮಾಡಬಹುದು. ಹೇಗೆ ಮಾಡಬಹುದು? ಸರಿಯಾದ ಉಚ್ಚಾರಣೆಯನ್ನು ನುಡಿದು ಮತ್ತೆ ಮತ್ತೆ ಮನನ ಮಾಡಿಕೊಳ್ಳುವುದು. ಸರಿಯಾದ ಉಚ್ಚಾರಣೆಯನ್ನು ಓದಿ ಮತ್ತೆ ಮತ್ತೆ ಮನನ ಮಾಡಿಕೊಳ್ಳುವಂಥದ್ದು. ಕಥೆಯೊಂದರ ತಲೆಬರಹ, ಕಥಾವಸ್ತು ಮತ್ತಿತರ ಚಿತ್ರರೂಪಗಳನ್ನು ಆಧರಿಸಿ ಕಥೆಯನ್ನು ಕುರಿತು ಯೋಚಿಸುವ ಪ್ರಕ್ರಿಯೆ ಈ ಬಗೆಯ ಓದಿನ ಚಟುವಟಿಕೆ ಎಂದು ಕರೆಯುತ್ತಾರೆ. ಭವಿಷ್ಯದ ಕಥನ.
ತಲೆಬರಹ, ಕಥಾವಸ್ತು ಮತ್ತಿತರ ಚಿತ್ರರೂಪಗಳನ್ನು ಆಧರಿಸಿ ಕಥೆಯನ್ನು ಕುರಿತು ಯೋಚಿಸುವ ಪ್ರಕ್ರಿಯೆ ಯೋಚಿಸುತ್ತಾ ಕೂತಾಗ ಅದು ಭವಿಷ್ಯ ಕಥನ ಆಗಿರ್ತದೆ. ಹೋಟೆಲ್ ಒಂದರಲ್ಲಿ ಈ ಪ್ರಕಟಣೆಯನ್ನು ಗಮನಿಸಿ, ಯಾವ ಸಾಲುಗಳು ತಪ್ಪಿವೆ ಎಂಬುದನ್ನು ಗಮನಿಸಿ. ಬಿಸಿ ಬಿಸಿ ಬೆಣ್ಣೆ ದೋಸೆಯ ರುಚಿ ನೋಡಿ, ಬಿಸಿಯಾಗಿರುವ ಮಿರ್ಚಿ ರುಚಿ ಸವಿಯಿರಿ, ಇವ ಇವರೆಲ್ಲವೂ ಚೆನ್ನಾಗಿದೆ. ಇದರಲ್ಲಿ ಡಿ ಸಾಲು ಮೂರು ಮಾತ್ರ ಅಂತ ಕೊಟ್ಟಿದ್ದಾರೆ ನೋಡಿ. ಡಿ ಸಾಲು ಮೂರು ಮಾತ್ರ ಸರಿಯಾಗಿರುವಂಥದ್ದು. ಇವೆಲ್ಲವೂ ಕೂಡ ಚೆನ್ನಾಗಿದೆ ಎನ್ನುವಂಥದ್ದು. ಪ್ರಿನ್ಸಿಪಲ್ ಆಫ್ ಡಿಸ್ಕವರಿಯ ಪ್ರಕಾರ ವಿದ್ಯಾರ್ಥಿಗಳು ತರಗತಿಯಲ್ಲಿ ಹೇಗಿರಬೇಕು? ಸೂಕ್ತ ಸಹ ಸಹಯೋಗಪೂರ್ಣ ವ್ಯಾಕರಣಾಧಾರಿತ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಬೇಕು. ಕೈನೆಸ್ಟಿಕ್ ಇಂಟೆಲಿಜೆನ್ಸ್ ಎನ್ನುವಂಥದ್ದು ಯಾವಾಗಲೂ ನೆನಪಲ್ಲಿಡಬೇಕು. ಕೈನೆಸ್ಟಿಕ್ ಇಂಟೆಲಿಜೆಂಟ್ ಎನ್ನುವಂಥದ್ದು ಕಣ್ಣು ಮತ್ತು ಕೈಯ ಸಹಯೋಗದೊಂದಿಗೆ ಅದನ್ನು ಬಳಸುವಂಥದ್ದು. ಕೈನೆಸ್ಟಿಕ್ ಇಂಟೆಲಿಜೆಂಟ್ ಕಣ್ಣು ಕೈ ಅಂತ ನೆನಪಲ್ಲಿಟ್ಕೊಳ್ಳಿ. ಕಣ್ಣು ಕೈ ಸಹಯೋಗದೊಂದಿಗೆ ಚಲನಾತ್ಮಕವಾಗಿ ತಮ್ಮನ್ನು ಅಭಿವ್ಯಕ್ತಿಗೊಳಿಸುವುದನ್ನು ಕಲಿತುಕೊಳ್ಳುತ್ತಾರೆ. ಗದ್ಯ ಭಾಗವನ್ನೆಲ್ಲ ನಾವು ಅದನ್ನೆಲ್ಲ ಓದ್ಕೊಳ್ಬೇಕು ಅಂತ ಇಲ್ಲ, ಯಾಕಂದರೆ ಗದ್ಯ ಭಾಗ ಅವರು ಬೇರೆ ಬೇರೆ ಗದ್ಯ ಭಾಗವನ್ನು ಕೊಡ್ತಾರೆ. ನಾವು ಸಂಪೂರ್ಣವಾಗಿ ಆ ಗದ್ಯ ಭಾಗವನ್ನು ಓದ್ಕೊಳ್ಳುವಂಥದ್ದು, ಅವರು ಕೊಟ್ಟಿರುವಂಥ ಪ್ರಶ್ನೆಗೆ ಅಲ್ಲೇ ಉತ್ತರ ಇರ್ತದೆ, ಅದನ್ನು ಹುಡುಕಿ ಬರೆಯುವಂಥದ್ದು. ಕೆಲವೊಂದು ಕನ್ನಡ ವ್ಯಾಕರಣಗಳನ್ನಲ್ಲಿ ಕೊಟ್ಟಿರ್ತಾರೆ, ಅವರು ಆ ಒಂದು ಗದ್ಯದಲ್ಲಿ ಇರುವಂಥ ವ್ಯಾಕರಣವನ್ನೇ ಕೇಳುವಂಥದ್ದು, ಸಂಧಿಗಳನ್ನು ಆ ರೀತಿಯಾಗಿ ಕೇಳುವಂಥದ್ದು. ವಿದ್ಯಾರ್ಥಿಯೊಬ್ಬನ ವಿಶೇಷ ಶೈಕ್ಷಣಿಕ ಕೌಶಲ್ಯವು ಈ ಅಂಶವನ್ನು ಒಳಗೊಂಡಿದೆ. ತನ್ನ ಆಸಕ್ತಿಯ ಕ್ಷೇತ್ರದಲ್ಲಿ ದೀರ್ಘಕಾಲದ ಪರಿಶ್ರಮ, ತನ್ನ ತನ್ನ ಆಸಕ್ತಿಯ ಕ್ಷೇತ್ರದಲ್ಲಿ ದೀರ್ಘಕಾಲದ ಪರಿಶ್ರಮ. ಗತ ಅನುಭವವನ್ನು ಆಧರಿಸಿದ ಒಳ್ಳೆಯ ಕನ್ನಡ ಸಂವಹನವನ್ನು ಈ ರೀತಿ ಕರೆಯಬಹುದು. ಪರಿಕಲ್ಪನೆಯನ್ನು ರೂಪಿಸುವುದು. ಗತ ಅನುಭವವನ್ನು ಆಧರಿಸಿದ ಒಳ್ಳೆಯ ಕನ್ನಡ ಸಂವಹನ ಸಂವಹನವನ್ನು ಪರಿಕಲ್ಪನೆಯನ್ನು ರೂಪಿಸುವುದು. ಪ್ರಚೋದನೆಯನ್ನು ಕೌಶಲ್ಯ ಅಭಿವೃದ್ಧಿಗೆಂದು ಬಳಸಿಕೊಳ್ಳುವ ಶಿಕ್ಷಕ ತರಬೇತಿ ವಿಧಾನ ಯಾವುದೆಂದರೆ ಮೈಕ್ರೋ ಟೀಚಿಂಗ್. ಒಬ್ಬ ಶಿಕ್ಷಕನು ಉತ್ತಮ ರೀತಿಯಲ್ಲಿ ಒಂದು ಪಾಠ ಮಾಡಬೇಕು ಅಂದರೆ ಮೈಕ್ರೋ ಟೀಚಿಂಗನ್ನು ಬಳಸುವಂಥದ್ದು, ಉಪಯೋಗಿಸುವಂಥದ್ದು ತುಂಬಾ ಒಳ್ಳೆಯದು. ಇನ್ನು ಬರವಣಿಗೆ ಚಟುವಟಿಕೆಯ ಯಾವ ಹಂತದಲ್ಲಿ free writing, brainstorming, clustering, idea mapping ಅತಿ ಮುಖ್ಯವಾದಂಥ ಅಂಶ ಅಂದರೆ ಪೂರ್ವ ಬರಹದಲ್ಲಿ, ಪ್ರೀ ರೈಟಿಂಗಲ್ಲಿ, ಪೂರ್ವ ಬರಹದಲ್ಲಿ ಅದು ತುಂಬಾ ಮುಖ್ಯ ಆಗಿರ್ತದೆ. ಕೆಳಗೆ ಕೊಟ್ಟಿರುವ ಪದಗಳ ವ್ಯಾಕರಣ ವರ್ಗ ಯಾವುದು? ನಾಮಪದಗಳು, ಕ್ರಿಯಾಪದಗಳು, ಸರ್ವನಾಮಗಳು, ಕ್ರಿಯಾವಿಶೇಷಣ. ಈ ಕೆಳಗೆ ಕೊಟ್ಟಿರುವ ಪದಗಳ ವ್ಯಾಕರಣ ವರ್ಗ ಕ್ರಿಯಾವಿಶೇಷಣ.
ಬರವಣಿಗೆಯ ಚಟುವಟಿಕೆಯನ್ನು ಹೀಗೆ ಅನುಕ್ರಮಿಸಬಹುದು: ಸಂಗ್ರಹಿಸುವುದು, ಅನುಕ್ರಮಿಸುವುದು, ಕರಡು ರಚನೆ ಮಾಡುವುದು, ಕರಡು ಪುನರ್ರಚನೆಯನ್ನು ಮಾಡುವುದು. ಮೊದಲಿಗೆ ಸಂಗ್ರಹಿಸಬೇಕು. ಒಂದು ಬರವಣಿಗೆಯ ಚಟುವಟಿಕೆ ಅಂತ ಬಂದಾಗ ನಾವು ಯಾವುದನ್ನು ಬರಿಬೇಕು ಎನ್ನುವ ಮೊದಲು ಅದನ್ನು ಸಂಗ್ರಹಿಸಿ ಮಾಡಿ ಸಂಗ್ರಹಣೆ ಮಾಡಿ ಇಡಬೇಕು. ಈಗ ನಾವೊಂದು ಕಾಪಿ ಬರಿತಾ ಇದ್ದೇವೆ ಅಂತಾದರೆ ಅದಕ್ಕೆ ಕಾಪಿಗೆ ಬೇಕಾದಂತಹ ಪಾಠಪುಸ್ತಕ ಇರ್ಬೋದು ಅಥವಾ ಇನ್ಯಾತರ ಯಾವುದೇ ಒಂದು ಪುಸ್ತಕವನ್ನು ಸಂಗ್ರಹಿಸಬೇಕು. ನಂತರ ಅದರಲ್ಲಿ ಏನಿದೆ ಎನ್ನುವಂಥದ್ದನ್ನು ಅನುಕ್ರಮಿಸುವಂಥದ್ದು, ಅದನ್ನು ಅನುಕ್ರಮಿಸ ಏನಿದೆ ಅಂತ ನೋಡಿಕೊಂಡು ನಂತರ ನಮ್ಮ ಒಂದು ಪುಸ್ತಕದಲ್ಲಿ ಅದನ್ನು ಬರೆಯುವಂಥದ್ದು, ಅಂದರೆ ಕರಡು ರಚನೆಯನ್ನು ಮಾಡುವುದು, ಮತ್ತು ಸರಿಯಾಗಿ ಅದರ ಕರಡು ಪುನರ್ರಚನೆಯನ್ನು ಕೂಡ ಮಾಡುವಂಥದ್ದು. ಭಾಷಾ ತರಗತಿಯಲ್ಲಿ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಭಾಷಾ ತರಗತಿಯಲ್ಲಿ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು? ಭಾಷೆಯಲ್ಲಿನ ಅಧಿಕೃತ ವೈವಿಧ್ಯತೆಯನ್ನು ತೆರೆದಿಡುತ್ತದೆ. ಭಾಷೆಯಲ್ಲಿನ ಅಧಿಕೃತ ವೈವಿಧ್ಯತೆಯನ್ನು ತೆರೆದಿಡುತ್ತದೆ. ಭಾಷಾ ತರಗತಿಯಲ್ಲಿ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಭಾಷೆಯಲ್ಲಿನ ಅಧಿಕೃತ ವೈವಿಧ್ಯತೆಯನ್ನು ಅಧಿಕೃತ ವೈವಿಧ್ಯತೆಯನ್ನು ತೆರೆದಿಡುತ್ತದೆ. ಇವಿಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಜುಲೈ ಎರಡು ಸಾವಿರದ ಹದಿಮೂರರ ಪ್ರಶ್ನೆ ಪತ್ರಿಕೆ ಕನ್ನಡ ದ್ವಿತೀಯ ಭಾಷೆಯನ್ನು ಕೂಡ ನೋಡಿಕೊಳ್ಳುವ. ಪೇಪರ್ ಒಂದರಲ್ಲಿ ನಾವು ಎಲ್ಲವನ್ನು ಕೂಡ ಬಿಡಿಸ್ತಾ ಹೋಗಬೇಕು. ಎಲ್ಲ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ತಾ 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 ನಮಗೆ ಇನ್ನಷ್ಟು ವಿಚಾರಗಳೆಲ್ಲ ಹೆಚ್ಚು ಹೆಚ್ಚು ವಿಚಾರಗಳು ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಸ್ನೇಹಿತರೆ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.